ಇವತ್ತು ಭಾರತದ ಇತಿಹಾಸದಲ್ಲಿ ಏಪ್ರಿಲ್ ಹದಿನಾಲ್ಕನೇ ದಿನ ಇದು ಒಂದು ಈ ದೇಶದ ಇತಿಹಾಸವನ್ನ ನಿರ್ಮಾಣ ಮಾಡಿರುವಂತಹ ದಿನ ಈ ದೇಶದಲ್ಲಿರುವಂತಹ ಬಡವರಿಗೆ ನಿರ್ಗತಿಕರಿಗೆ ಶೋಷಿತರಿಗೆ ಅನ್ಯಾಯಕ್ಕೆ ಒಳಗಾಗಿದಂಥ ಸಮಾಜಕ್ಕೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹುಟ್ಟಿದ ಈ ದಿನ ನಮ್ಮೆಲ್ಲರ ಬದುಕು ಬದಲಾವಣೆಯಾದಂಥ ದಿನ ಶೋಷಿತರಿಗೆ ನ್ಯಾಯ ಸಿಕ್ಕಂಥ ದಿನ ಈ ದೇಶದ ಇತಿಹಾಸವನ್ನೇ ಬದಲಾವಣೆ ಮಾಡಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜನ್ಮದಿನ ಈ ಒಂದು ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ಇವತ್ತು ಭಾರತ ದೇಶ ಅಷ್ಟೇ ಅಲ್ಲದೇ ಇಡೀ ವಿಶ್ವದಲ್ಲಿ ವಿಶ್ವ ಜ್ಞಾನಿ ವಿಶ್ವ ಶ್ರೇಷ್ಠ ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನ ವಿಶ್ವ ಜ್ಞಾನಿ ದಿನದ ಈ ಜಯಂತಿಯನ್ನ ಆಚರಣೆ ಮಾಡ್ತಾ ಇದ್ದಾರೆ ಇವತ್ತು ನಾವು ಕೂಡ ಕಲಬುರಗಿ ನಗರದಲ್ಲಿ ಬಹಳ ಒಂದು ವಿಜೃಂಭಣೆಯಿಂದ ಯಶಸ್ವಿಯಾಗಿ ನಾವೆಲ್ಲರೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ಆಚರಣೆ ಮಾಡ್ತಾ ಇದ್ದೇವೆ ಈ ಶುಭ ಸಂದರ್ಭದಲ್ಲಿ ಇವತ್ತು ಕಲಬುರಗಿ ನಗರದ ರಮೇಶ್ ಬಾಲಾಜಿ ಟಿ ಪೈಟಂತ್ ಅವರೇನಾದರೂ ತಮ್ಮ ಉದ್ಯೋಗವನ್ನ ಸೃಷ್ಟಿಸಿಕೊಂಡು ಸುಮಾರು ವರ್ಷಗಳಿಂದ ಶರಣರ ಸಂತರ ಮಹಾತ್ಮರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ದಿನದಂದು ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಅನ್ನ ಸಂತರ್ಪಣೆಯನ್ನ ಹಮ್ಮಿಕೊಂಡಿರುವಂತಹ ದಿನ ನಾವೆಲ್ಲರೂ ಬಹಳ ಒಂದು ಪ್ರೀತಿ ವಿಶ್ವಾಸದಿಂದ ಇವತ್ತು ನಾವೆಲ್ಲರೂ ಸಿಹಿಯನ್ನ ತಿನ್ನುವ ಮೂಲಕ ಸಿಹಿಯನ್ನ ಹಂಚುವ ಮೂಲಕ ಇವತ್ತು ಜಯಂತಿಯನ್ನ ನಾವು ಆಚರಣೆ ಮಾಡ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ನಮ್ಮ ಜೊತೆಯ ನಮ್ಮ ಎಲ್ಲ ನಾಯಕರು ನಮ್ಮ ಜೊತೆಯಲ್ಲಿದ್ದಾರೆ ಇವತ್ತು ನಮ್ಮ ಜಿಲ್ಲಾ ಸಂಚಾಲಕರಾಗಿರುವಂಥ ಬಿಮ್ಷಾ ಖನ್ನಾವರು ನಮ್ಮ ಜೊತೆಯಲ್ಲಿದ್ದಾರೆ ಡಾಕ್ಟರ್ ಕಟ್ಟಿಮಣಿ ಸರ್ ಅವರು ಕೂಡ ಈ ಒಂದು ನಮ್ಮ ಜೊತೆಯಲ್ಲಿದ್ದಾರೆ ದಿಗಂಬರ ಬೆಳಂಗಿ ಅವರು ಕೂಡ ನಮ್ಮೆಲ್ಲ ನಾಯಕರು ನಮ್ಮ ಜೊತೆಯಲ್ಲಿದ್ದಾರೆ ನಾವೆಲ್ಲರೂ ಇವತ್ತು ಅನೇಕ ನಮ್ಮ ನಾಯಕರು ದೇವೇಂದ್ರ ಅಣಕಲ್ ಹುಲಿ ಸಮಾಜದ ಕಾರ್ಯದರ್ಶಿಗಳು ಚಿತ್ತಾಪುರ ಹೀಗೆ ಅನೇಕ ನಾವೆಲ್ಲರೂ ಸೇರಿ ಇವತ್ತು ಈ ಒಂದು ಅನ್ನ ಸಂತರ್ಪಣೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದೇವೆ ಇವತ್ತು ಈ ದೇಶದಲ್ಲಿ ಏನಾದರೂ ನ್ಯಾಯ ಸಿಕ್ಕಿದೆ ಈ ದೇಶದ ನಿರ್ಗತಿಕರಿಗೆ ಏನಾದರೂ ಆಸರೆಯಾಗಿದೆ ಈ ದೇಶದಲ್ಲಿರುವಂಥ ಬಡವರಿಗೆ ಇವತ್ತು ನಮ್ಮ ಹಕ್ಕಿನಿಂದ ಬದುಕುವಂಥ ಅವಕಾಶ ಸಿಕ್ಕಿದೆ ನಾವೆಲ್ಲ ನಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡ್ತಾ ಇದ್ದೇವೆ ಅಂದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅವರು ಕೊಟ್ಟಂಥ ಸಂವಿಧಾನದ ಮೂಲಕ ನಾವು ಇವತ್ತು ಈ ಒಂದು ದೇಶದಲ್ಲಿ ಬದುಕ್ತಾ ಇದ್ದೇವೆ ನಮ್ಮ ಭಾಗ್ಯ ನಮ್ಮ ಭಾಗ್ಯದ ದೇವರು ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಹೇಳ್ತಾ ಇವತ್ತು ತಮ್ಮೆಲ್ಲರಿಗೂ ಇನ್ನೊಮ್ಮೆ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯವನ್ನು ಸಲ್ಲಿಸ್ತಾ ಇದ್ದೇನೆ ನಮಸ್ಕಾರ ಪರಮ ಪೂಜಾ ಈಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬರವರ ಒಂದು ನೂರ ಮೂವತ್ತ್ನಾಲ್ಕನೇ ಜಯಂತಿ ಜಿ ನಿಮಿತ್ತವಾಗಿ ಇವತ್ತಿನ ದಿವಸ ಗುಲ್ಬರ್ಗದಲ್ಲಿ ಎಲ್ಲ ಬಡಾವಣೆಯಲ್ಲಿ ಬಹಳ ಹಬ್ಬದ ವಾತಾವರಣ ನಡೀತಕ್ಕಂಥದ್ದು ನಮ್ಮ ಇಂದಿರಾನಗರದ ನಿವಾಸಿಯಾಗಿರ್ತಕ್ಕಂಥ ಬಸಣ್ಣ ಹಗುರುಡಿ ಹಾಗುಂಡಿಯವರ ಮಗನಾಗಿರ್ತಕ್ಕಂಥ ರಮೇಶ್ ಬಾಲಾಜಿ ಇವತ್ತ ಅನ್ನ ಸಂತ್ರಣೆ ಮಾಡ್ತಕ್ಕಂಥದ್ದು ಬಹಳ ಸಂತೋಷ ಇವತ್ತ ಅನ್ನ ಸಂತ್ರಣೆ ಜೊತೆಗೆ ಇವತ್ತು ಹೋಳಿಗೆ ಬದಲಿಕಾಯಿ ಪಲ್ಯ ಮೊಸರನ್ನ ಅನ್ನ ಸಾರು ಒಳ್ಳೆ ರುಚಿಕರವಾದ ಒಂದು ತಿಂಡಿಯನ್ನು ಇವತ್ತು ಕೊಡ್ತಾ ಇದ್ದಾರೆ ಇವತ್ತು ರಮೇಶ್ ಅವರು ಹಲವಾರು ಮಹಾನಾಯಕರು ಈಗಾಗಲೇ ಜಮದರ್ ಅವರು ಹೇಳಿದ ಹಾಗೆ ಹಲವಾರು ಮಹಾನಾಯಕರ ಜಯಂತಿ ನಿಮಿತ್ತವಾಗಿ ಇವತ್ತು ಗಾಳಜಾಪುರ ಆಗಿರ್ಬೋದು ಶರಣಬೈಸವೇಶ್ವರ ಆಗಿರ್ಬೋದು ಬ ಬುದ್ಧನ ಜಯಂತಿ ಆಗಿರ್ಬೋದು ಹಲವಾರು ಜಯಂತಿಗಳನ್ನು ಇವತ್ತು ಅನ್ನ ಸಂತರ್ಪಣೆ ಮಾಡ್ತಾ ಮಾಡೋದ್ರ ಜೊತೆಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿ ನಿಮಿತ್ತವಾಗಿ ಇವತ್ತೇನು ತಿಮ್ಮಾಪುರಿ ಸರ್ಕಲ್ನಲ್ಲಿ ಒಂದು ಒಳ್ಳೆ ಊಟವನ್ನು ಕೊಡ್ತಕ್ಕಂಥದ್ದು ಅವರ ಕುಟುಂಬದ ವತಿಯಿಂದ ಮಾಡ್ತಕ್ಕಂಥದ್ದು ಬಹಳ ಖುಷಿ ತರ್ತಕ್ಕಂಥದ್ದು ಮಾತು ಹೀಗಾಗಿ ಎಲ್ಲ ಮಹಾನಾಯಕರ ಆಶೀರ್ವಾದ ಮೇರೆಗೆ ಇವತ್ತ ಸಣ್ಣ ಹೋಟೆಲ್ ಜೊತೆಗೆ ಇವತ್ತು ಬಾಲಾಜಿ ಫುಡ್ ಅಂದರೆ ಇವತ್ತು ಗುಲ್ಬರ್ಗದಲ್ಲಿ ಫೇಮಸ್ ಆಗಿರ್ತಕ್ಕಂಥದ್ದು ಇವತ್ತು ಪೊಲೀಸ್ ಇಲಾಖೆಯವರು ಹಲವಾರು ಸ್ಟ್ರೈಕ್ ಇರ್ಬೋದು ಹಲವಾರು ಜನರು ಇವತ್ತು ಆರ್ಡರ್ ಜೊತೆಗೆ ಒಳ್ಳೆ ಕಡಿಮೆ ರೇಟಲ್ಲಿ ಇವತ್ತು ಅನ್ನ ಕೊಡ್ತಕ್ಕಂಥದ್ದು ಇವತ್ತು ಬಾಲಾಜಿ ಅವರು ಮಾಡ್ತಾ ಇದ್ದಾರೆ ಅವ್ರು ಒಳ್ಳೆ ಒಳ್ಳೆ ಫುಡ್ ಹೆಸರು ಮಾಡ್ಕೊಂಡು ಮಾಡಿಕೊಂಡು ಇವತ್ತು ಬೆಳೆದು ಇವತ್ತು ಎಲ್ಲರಿಗೂ ಬೆಳೀಲಿ ಈ ಎಲ್ಲ ಮಹಾನಾಯಕರ ಆಶೀರ್ವಾದ ಅವ್ರಿಗೆ ಸದಾ ಸಿಗಲಿ ಅಂತೇಳಿ ನಾವೆಲ್ಲ ಬಯಸುತ್ತಾ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ನಿಮಿತ್ತವಾಗಿ ಮಾಡಿರ್ತಕ್ಕಂಥದ್ದು ಇಲ್ಲಿ ನಮ್ಮ ಜೊತೆ ಇರತಕ್ಕಂಥ ಜಮಾದಾರ್ ಸಾಬ್ರಿ ಇರ್ಬೋದು ಕಟ್ಟಿಮಣಿ ಸಾಬ್ರಿ ಇರ್ಬೋದು ಇವತ್ತು ಹಲವಾರು ನಾಯಕರ ಜೊತೆಯಲ್ಲಿ ಉದ್ಘಾಟನೆ ಮಾಡಿಸಿ ನಮ್ಮಿಂದ ಅನ್ನ ನೀಡುವುದರ ಮುಖಾಂತರ ಅವ್ರು ಇವತ್ತು ಚಾಲನೆ ಕೊಡಿಸಿಕ ಇವತ್ತು ನಮ್ಮನ್ನು ಕರೆದಿದ್ದರು ಅದಕ್ಕಾಗಿ ನಾವು ಬಂದಿರತಕ್ಕಂಥದ್ದು ಜನರು ಉಂಡು ಬಹಳ ಿ ಅವ್ರಿಗೆ ಆಶೀರ್ವಾದ ಕೊಡ್ತಕ್ಕಂಥ ನೋಡ್ತಾ ಇದ್ದೇವೆ ಹೀಗಾಗಿ ಇದು ಬಹಳ ಸದಾ ಇವತ್ತು ಇಲ್ಲ ಆಗಿರ್ಬೋದು ಜಯ ಸರ್ಕಲ್ ಇಡೀ ಬಹಳಷ್ಟು ಸರ್ಕಲ್ಗಳಲ್ಲಿ ಇವತ್ತು ಅನ್ನ ಸಂತರ ನಡೀತದೆ ಇವತ್ತು ಹಿಂದೆ ನೋಡಿರ್ತಕ್ಕಂಥ ದಿನ ಆಗಿರ್ಬೋದು ಇವತ್ತಿನ ದಿವಸ ಭಾಳ ಹಬ್ಬದ ವಾತಾವರಣದಲ್ಲಿ ಗುಲ್ಬರ್ಗದಲ್ಲಿ ಆಗಿರ್ತಕ್ಕಂಥ ಇಡೀ ಎಲ್ಲಿ ಇಲ್ಲಿ ಅಂತ ಅನ್ನಿಸ್ಕೊಳ್ತದೆ ಅಂತ ಒಂದು ಹಬ್ಬದ ಒಂದು ಅಲಂಕಾರ ಒಂದು ಬಾಮಾ ಸಾಹೇಬರ ಜಯಂತಿ ಆಗಿದೆ ಅದಕ್ಕೆ ಎಲ್ಲ ಸದಾ ಇವತ್ತು ಶಾಂತಿ ನೆಮ್ಮದಿಯಿಂದ ಎಲ್ಲ ಸಮಾಜದವರು ಎಲ್ಲ ಸಮಾಜದ ನಾಯಕರು ಎಲ್ಲಾ ಸಮಾಜದ ಮುಖಂಡರು ಸೇರಿ ಇವತ್ತು ಅಲ್ಲ ಸಂತರ್ಪಣೆ ಮಾಡ್ತಕ್ಕ ಎಲ್ಲೆಲ್ಲಿ ನೋಡ್ತಾ ಇದ್ದೀವಿ ಅದಕ್ಕೆ ಬಾಬಾ ಸಾಹೇಬ್ರ ಜಯಂತಿ ಎಲ್ಲಾ ಸಮಾಜ ಸೇರಿ ಇವತ್ತ ಒಳ್ಳೆ ಶಾಂತಿ ವಾತಾವರಣ ನೆಮ್ಮದಿ ಕೊಡ್ತಕ್ಕಂಥದ್ದು ವಾತಾವರಣ ನಮ್ ಗುಲ್ಬರ್ಗ ಆಗಿದೆ ಅಂತ ಹೇಳಿ ನಾನು ಮಾತಾಡೋದು